ಪಶು ಇಲಾಖೆಯ ಯೋಜನೆಗಳನ್ನು ಸಮರ್ಪಕವಾಗಿ ಜಾರಿಗೊಳಿಸುವಲ್ಲಿ ಕೋಲಾರ ಜಿಲ್ಲೆಯ ಮಾಲೂರುಪಶುಇಲಾಖೆಅಧಿಕಾರಿವೀಣಾಅವರುವಿಫಲವಾಗಿದ್ದು, ಕೂಡಲೇ ಅವರನ್ನ ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ಮುಖಂಡರು ಮಾಲೂರು ನಗರದ ಪಶು ಇಲಾಖೆ ಕಚೇರಿ ಎದುರು ಜಾನುವಾರುಗಳ ಸಮೇತ ಪ್ರತಿಭಟನೆ ನಡೆಸಿದ್ದಾರೆ. ಮಾಲೂರು ಪಶು ಇಲಾಖೆಯಲ್ಲಿ ವೈದ್ಯರ ಕೊರತೆ ಇದ್ರೂ ಕಳೆದ ಹಲವು ವರ್ಷಗಳಿಂದ ವೈದ್ಯರ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ. ಇನ್ನು ಜಾನುವಾರುಗಳಿಗೆ ಸಾಂಕ್ರಾಮಿಕ ರೋಗ ಹರಡುತ್ತಿದ್ರು ಈ ಬಗ್ಗೆ ಮುತುವರ್ಜಿ ವಹಿಸದೆ ನಿರ್ಲಕ್ಷ್ಯವನ್ನ ವಹಿಸುತ್ತಿದ್ದಾರೆ. ಜೊತೆಗೆ ವೈದ್ಯರು ಸರಿಯಾದ ಸಮಯಕ್ಕೆ ಚಿಕಿತ್ಸೆಯನ್ನ ಕೊಡದೆ ಜಾನುವಾರುಗಳಿಗೆ ಸೋಂಕು ಹೆಚ್ಚಾಗ್ತಿದೆ. ಹಾಗಾಗಿ ಹಾಲಿ ಇರುವ ಸಹಾಯಕ ನಿರ್ದೇಶಕಿ ವೀಣಾ ಹಾಗೂ ವೈದ್ಯರನ್ನ ಬೇರೆಡೆ ವರ್ಗಾವಣೆಗೊಳಿಸಿ ಬೇರೆಡೆಯಿಂದ ನೂತನ ಅಧಿಕಾರಿಗಳನ್ನ ನೇಮಿಸುವಂತೆ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಸಂಚಾಲಕ SM Venkatesh ಅವರು ಒತ್ತಾಯಿಸಿದ್ದಾರೆ. Harshvardhan, NKSTV4 news bureau, Kolar.
ಹೈನುಗಾರಿಕೆ ವಿಚಾರವಾಗಿರ್ಬೋದು, ಕುರಿ ಸಾಕಾಣಿಕೆ ವಿಚಾರದಲ್ಲಾಗಿರ್ಬೋದು, ಹಂದಿ ಸಾಕಾಣಿಕೆ ವಿಚಾರದಲ್ಲಾಗಿರ್ಬೋದು, ಕುರಿ ಸಾಕಾಣಿಕೆ ವಿಚಾರದಲ್ಲಾಗಿರ್ಬೋದು, ಸರ್ಕಾರದಿಂದ ಗೋಆಶ್ರಮಗಳ ವಿಚಾರವಾಗಿರ್ಬೋದು, ಸಾವಿರಾರು ಕೋಟಿ ಬಂದಿದೆ, ನೂರಾರು ಕೋಟಿ ಬಂದಿದೆ. ಇದನ್ನ ಏನು ತುಳಸಿರಾಮ್ ಅಂತಕ್ಕಂಥ ಏನು ಈಗಿನ ಉಪನಿರ್ದೇಶಕರಿದ್ದಾರೆ, ಅವರು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರದೇನೆ ಇವತ್ತು ಸಾಕಷ್ಟು ಅವ್ಯವಹಾರ ಆಗಿದೆ, ಸಾಕಷ್ಟು ಹಣ ದುರ್ಬಳಕೆ ಆಗಿದೆ. ಅದೇ ಅಲ್ಲದೆ ಏನು ಕುರಿ ಸಾಕಾಣಿಕೆ ವಿಚಾರದಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಕಚೇರಿಯಲ್ಲಿ ಒಂದು ಚಿನ್ನದ ತಲೆಯನ್ನ ಉಳ್ತಕ್ಕಂಥ ಕುರಿ ತಲೆ ಇತ್ತು. ಇವತ್ತು ಆ ಕುರಿ ತಲೆ ಚಿನ್ನದ್ದು ಅದು ಏನಾಗಿದೆ ಅಂತಕ್ಕಂಥದ್ದು ಮೈಸೂರು ಮಹಾರಾಜರು ಕೊಟ್ಟಿರ್ತಕ್ಕಂಥ ಉಡುಗೊರೆಯಾಗಿ ಇವತ್ತು ಆ ಕುರಿ ತಲೆ ಅಂತಕ್ಕಂಥದ್ದು ಕಣ್ಮರೆ ಆಗಿದೆ. ಕಾಲ್ಬಾಯಿ ಜ್ವರ ಆಗಿರ್ಬೋದು, ಗಂಟ್ಲು ಬೇನೆ ಆಗಿರ್ಬೋದು, ಸುಮಾರು ಕಾಯಿಲೆಗಳು ಬಂದು ಸಾವನ್ನಪ್ಪಿದ್ದಾವೆ. ಇದ್ರ ಬಗ್ಗೆ ಯಾರು ಸಹ ತನಿಖೆ ಮಾಡ್ತಾ ಇಲ್ಲ, ಸರಿಯಾದ ರೀತಿ ಚಿಕಿತ್ಸೆ ಕೊಡ್ತಾ ಇಲ್ಲ. ಅದೇ ಅಲ್ಲದೆ ಆಸ್ಪತ್ರೆಗಳಿದಾವೆ, ಆಸ್ಪತ್ರೆಗಳಿಗೆ ಕನಿಷ್ಠ ಪಕ್ಷ ದಿನಕ್ಕೆ ಒಬ್ಬ ವೈದ್ಯಾಧಿಕಾರಿಗಳು ಸಹ ಭೇಟಿಯನ್ನ ಕೊಡ್ತಾ ಇಲ್ಲ. ಪಾಪ ಅವ್ರು ಯಾರೋ ಡಿ ಗ್ರೂಪ್ ನೌಕರರು ಹೋಗೋದು, ಇಂಜೆಕ್ಷನ್ ಕೊಡೋದು ಏನು ಹಸುಗಳಿಗೆ, ಕುರಿಗಳಿಗೆ, ಕೋಳಿಗಳಿಗೆ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು JD ಏನಿದ್ದಾರೆ, ನಿರ್ದೇಶಕರು, ಉಪನಿರ್ದೇಶಕರು, ಸಹಾಯಕ ನಿರ್ದೇಶಕರನ್ನ ಈ ಕೂಡಲೇ ಈ ಕೋಲಾರ ಜಿಲ್ಲೆಯಿಂದ ವರ್ಗಾವಣೆ ಮಾಡಬೇಕು. ಆ ಹುದ್ದೆಗಳನ್ನ ಬೇರೆಯವರನ್ನ ನಿಯೋಜನೆ ಮಾಡಬೇಕು. ಖಾಲಿ ಇರ್ತಕ್ಕಂಥ ಪಶು ವೈದ್ಯ ಅಧಿಕಾರಿಗಳನ್ನ ನೇಮಕಾತಿ ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ.